ಜೀವನ ಸಂಗಾತಿ ಕಥೆಯ ಪಾತ್ರಗಳ ಕಿರು ಪರಿಚಯ. ಅವಳು ಚಂದ್ರನ ತುಂಡೊಂದರ ಬೆಳಕನ್ನ ಎರವಲು ಪಡೆದು ಹಾಲಿನಷ್ಟೇ ಬಿಳುಪಾಗಿ ಮುದ್ದಾಗಿರುವ ಅಂದದ ಗಣಿ ಆರುಷಿ, ನಮ್ಮ ಕಥಾನಾಯಕಿ. ಕಷ್ಟಗಳ ಮೂಟೆಯನ್ನ ತನಗೆ ಅರಿವಿಲ್ಲದೆ ಬೆನ್ನಲ್ಲೇ ಕಟ್ಕೊಂಡು ತನ್ನ ತಾಯಿಗೋಸ್ಕರ ಬದುಕ್ತಾ ಇರೋ ಏಕೈಕ ಜೀವ ಅದು. ಆದ್ರೇನು ಬಂತು, ಅವಳ ಪಾಲಿಗೆ ವಿಧಿ ತುಂಬಾನೇ ಕೆಟ್ಟದ್ದು. ಅವಳ ಮತ್ತು ಅವಳ ತಾಯಿಯ ಜೀವನಕ್ಕೆ ಸ್ವತಃ ಭಾಗ್ಯಾಳ ತಂಗಿ ವೈಶಾಲಿ ಸವತಿಯಾಗಿ ಬಂದಿದ್ಲು. ಅವಳು ಆರುಷಿಗೆ ಚಿಕ್ಕಮ್ಮ ಆದರೂ ಆರುಷಿಯ ಪಾಲಿನ ಕೆಟ್ಟ ಕನಸು ವೈಶಾಲಿ. ಭಾಗ್ಯಾಳಿಗೆ ಒಂದು ಹೆಣ್ಮಗು, ಅವಳೇ ಆರುಷಿ. ಶ್ರೀವತ್ಸ ಮತ್ತು ವೈಶಾಲಿಗೂ ಕೂಡ ಒಂದು ಹೆಣ್ಮಗು ಆಗಿತ್ತು, ಅವಳೇ ಅನನ್ಯ. ಭಾಗ್ಯ ಮತ್ತು ಶ್ರೀವತ್ಸ ದಂಪತಿಗಳಾಗಿದ್ದರೂ ಅವರ ಜೀವನಕ್ಕೆ ಭಾಗ್ಯಾಳ ತಂಗಿಯೇ ಶ್ರೀವತ್ಸ ಅವರಿಗೆ ಎರಡನೇ ಹೆಂಡತಿಯಾಗಿ ಬಂದಿದ್ಲು. ಹುಟ್ಟಿನಿಂದಲೂ ಒಂದೇ ಮನೆಯಲ್ಲಿ ಬೆಳೆದಿದ್ದ ವೈಶಾಲಿ ಮತ್ತು ಭಾಗ್ಯ ಹೆಸರಿಗೆ ಮಾತ್ರ ಅಕ್ಕ ತಂಗಿಯರಾಗಿ ಬದುಕಿದ್ರು. ಆದರೆ ಅವರ ಆಲೋಚನೆಗಳು ಮಾತ್ರ ಎಂದಿಗೂ ವಿರುದ್ಧ ದಿಕ್ಕಿನಲ್ಲಿಯೇ ಸಾಗ್ತಾ ಇತ್ತು. ಅವನು ಅಲೋಕ್ ರಾಜ್, ಚಿನ್ನದ ಚಮಚವನ್ನ ಬಾಯಲ್ಲಿಟ್ಕೊಂಡು ಹುಟ್ಟಿದ ಭೂಪ, ನಮ್ಮ ಕಥೆಯ ನಾಯಕ. ನೋಡೋಕೆ ಸುರಸುಂದರಾಂಗ, ಹರವಾದ ಎದೆ, ದೇಹವನ್ನ ದಂಡಿಸಿ ಪಡೆದಿರೋ ಕಟ್ಟುಮಸ್ತಾದ ದೇಹ, ಗಡಸು ಧ್ವನಿ. ತಾಯಿ ಸುಮಾ, ತಂದೆ ರಾಜೇಂದ್ರ ಪ್ರಸಾದ್, ಮಗಳು ಕಲ್ಪಿತ. ಅಲೋಕ್ ರಾಜ್ ತನ್ನ ಸ್ವಂತ ಪರಿಶ್ರಮದಿಂದ ಕಟ್ಟಿದ ಎ ಆರ್ ಕಂಪನಿಯ ಯಂಗ್ ಸಿಇಒ ಆಗಿ ಕಂಪನಿಯನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಿದ್ದಾನೆ. ಇದುವರೆಗೂ ಬೆಂಗಳೂರಲ್ಲಿ ಯಾವ ಹುಡುಗಿಯನ್ನು ಕಣ್ಣೆತ್ತಿಯೂ ನೋಡದ ಅಲೋಕ್ ಜೀವನಕ್ಕೆ ಆರುಷಿಯ ಆಗಮನ ಹೇಗಾಗತ್ತೆ? ಇದಿಷ್ಟು ಕಥೆಯ ಪಾತ್ರಗಳ ಕಿರುಪರಿಚಯ. ಇವತ್ತಿನ ಟ್ರೆಂಡಿಂಗ್ ಹಾಗೂ ಜನಕ್ಕೆ ತಕ್ಕ ಹಾಗೆ ಕಥೆಯನ್ನು ಬರೆಯುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಕಥೆಯ ಕಿರು ಪರಿಚಯ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಮರೀದೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ದುಷ್ಯಂತ್ ಮತ್ತು ಧೃತಿ, ಸನ್ನಿಧಿ ಮತ್ತು ವೈಭವ್ ಇವರಿಗೆ ಸಿಕ್ಕ ಪ್ರೋತ್ಸಾಹವೇ ಆರುಷಿ ಮತ್ತು ಅಲೋಕ್ಗೂ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀನಿ.